ರಣರಂಗದಲ್ಲಿ ವೀರಸಿಂಹನಂತೆ ಚಕ್ರ ವ್ಯೂಹದೊಳಗೆ ನಿಂಗಿ ನಿಮ್ಮಂತ ಕರ್ಮ ಚಕ್ರ ವ್ಯೂಹಗಳನ್ನು ಭೇದಿಸಿ ಅಧರ್ಮತನದಿಂದ ಪಡೆದಿರುವ ನನ್ನ ಆಸ್ತಿಯನ್ನು ದಕ್ಕಿಸಿಕೊಳ್ಳದೆ ಹೋದರೆ
ನನಗೆ ಎದುರಾಗಿ ಮಾತನಾಡುವುದಕ್ಕೆ ಈ ಜಗತ್ತನ್ನೇ ಸೃಷ್ಟಿಸಿದ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲವೆಂದ ಮೇಲೆ ಯಥೋಚಿತ ಬೀದಿಗೆ ಚೆಲ್ಲಿದ ಅನ್ನವನ್ನು ತಿಂದು ಬದುಕುವ ನಾಯಿ ನೀನು ನನಗೆ ಎಚ್ಚರಿಕೆಯನ್ನು ಶಬ್ದವನ್ನು ಪೊಗಳಿದೇನೋ ಕತ್ತೆ. ನನಗೆ ಎದುರಾಗಿ ಮಾತನಾಡುವ ಮಾನವರು ಇಷ್ಟು ದಿನಗಳ ಕಾಲ ನಾನು ಕನಸಿನಲ್ಲಿ ಕೂಡ ಕಂಡಿರಲಿಲ್ಲ. ನನ್ನ ಮನೆ ಆಗಾರದಲ್ಲಿ ಆಹಾರದಂತೆ ಸಿಂಹನಂತೆ ಒಬ್ಬ ಬಡವ ಪ್ರತಿಜ್ಞೆ ಪ್ರತಿಭಟಿಸಿಕೊಂಡಿರುವ ಅಷ್ಟು ದಿಕ್ಕುಗಳನ್ನು ತನ್ನ ಕಾಲಡಿಯಲ್ಲಿಟ್ಟು ಮೆಟ್ಟಲುಗಳನ್ನು ಮಾಡಿಕೊಂಡು ಆಳಿದ ರಾವಣ ದರ್ಪದಂತೆ ಮೆರೆಯುವ ಈ ರಾಕನ ಆವೇಶ ಕೋಪಕ್ಕೆ ಏರಬೇಕಾದರೆ ಅವನ ಬಾಳು ಬಳ್ಳಿಯ ಬುಡವನ್ನು ಕತ್ತರಿಸುವುದಕ್ಕೆ ನನ್ನ ಸೊಸೆ ಪ್ರೇಮಳಿಂದಲೇ ಅವರ ಅಣ್ಣನಿಗೆ ಪ್ರೇಮ ಭರಿತ ರಾಗವನ್ನು ಹಾಡಿ ನರ್ತಕಿಯನ್ನಾಗಿ ನಿರ್ಮಿಸಿಕೊಂಡ ಮೇಲೆ ನಂತರ ನಾ ತುಂಬಬೇಕು. ನನ್ನ ಕುಟಿಲ ಭರಿತ ವಿಷದ ತೈಲವನ್ನು ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರಂತೆ ಬಾಳುವ ಅವರಿಬ್ಬರ ಅಣ್ಣ ತಮ್ಮಂದಿರು ನನ್ನ ವಿಷದ ಜ್ವಾಲೆಗೆ ಮತ್ತೇರಿ ದುಃಖವೆಂಬ ಸಾಗರದಲ್ಲಿ ನರಳಾಡುವ ದೃಶ್ಯವನ್ನು ನಾನು ಕಣ್ಣಾರೆ ನೋಡಬೇಕು.
ಹಾಯ್ ಮಾವ, ಇದೇನು ಮನೆಯಲ್ಲಿ ಒಬ್ಬರೇ ನಿಂತ್ಕೊಂಡು ನಗ್ತಾ ಇದ್ರಲ್ಲ?
ಏನಿಲ್ಲ ಬಾ ಪ್ರೇಮ, ಪತ್ರದಲ್ಲಿ ನಿನ್ನೆ ಬರುತ್ತೇನೆಂದು ತಿಳಿಸಿದೆ, ಆದರೆ ಹೀಗೆ ಬಂದಿರಬೇಡ.
ಮಾವ, ನಿನ್ನೆ ಬರಬೇಕಾಗಿತ್ತು, ಆದರೆ ನನ್ನ ಸ್ನೇಹಿತೆಯ ಹುಟ್ಟುಹಬ್ಬ ಇತ್ತು, ಹಾಗಾಗಿ ಇಂದು ಬಂದಿರುವೆ ಮಾವ.
ಪ್ರೇಮ, ಒಬ್ಬ ವ್ಯಕ್ತಿ ಬೆಳೆಯನ್ನು ಪಡೆಯುವುದಕ್ಕೆ ನಾನಾ ರೀತಿ ಕೆಲಸಗಳಿಂದ ಮುದ್ದಾಗಿ ಬೆಳೆಸುತ್ತಾರೆ. ಅದು ಕೊನೆಗೊಂದು ದಿನ ಬೆಳೆಯದೆ ಹೋದರೆ ಆ ನೋವು ಅದನ್ನು ಬೆಳೆಸಿದ ಆ ಒಡೆಯನಿಗೆ. ಇಂದು ನನ್ನ ಆಶ್ರಯದಲ್ಲಿ ಅದಕ್ಕಿಂತಲೂ ಹೆಚ್ಚಾಗಿ ಬೆಳೆಸಿ ಬಂದಿರುವ ಈ ನಿನ್ನ ಮಾಮನಿಗೆ ನೀನು ಸಹಾಯ ಮಾಡದೆ ಹೋದರೆ ಅಂದು ನಿನ್ನ ಮಾಮನಿಗೆ ಏನು ಪ್ರಯೋಜನವಿಲ್ಲ.
ಮಾವ, ದಯವಿಟ್ಟು ಹಾಗೆನ್ನಬೇಡಿ. ಅನಾಥಳಾಗಿ ಬೆಳೆಯಬೇಕಾದ ನನ್ನನ್ನು ಈ ಅರಮನೆಯಲ್ಲಿ ಮಹಾರಾಣಿಯಂತೆ ಅರಗಿಣಿಯಂತೆ ನೋಡಿಕೊಂಡಿದ್ದೀರಾ. ನಿಮ್ಮ ಆಸೆಯನ್ನು ಈಡೇರಿಸದೆ ಹೋದರೆ ಆ ದೇವರು ಸಹ ನನ್ನನ್ನು ಮೆಚ್ಚುವುದಿಲ್ಲ ಮಾವ, ಮೆಚ್ಚುವುದಿಲ್ಲ.
ವಿಷ ಕೊಕ್ಕುವುದರಲ್ಲಿ ಸರ್ಪ, ರಕ್ತ ಕುಡಿಯುವುದರಲ್ಲಿ ಸಿಂಹ, ಅಂತಸ್ತಿನಲ್ಲಿ ಹಾಗರ್ಭ ಕುಬೇರ, ರಾಜಕೀಯ ಚದರಂಗದಲ್ಲಿ ಉಗ್ರ ನರಸಿಂಹನಂತೆ ಹೀಗೆ ಬಡಿಸುವ ಒಂದೊಂದು ವಿಧವಾಗಿ ಬಾಳುವ ಈ ರಾಕನಿಗೆ ಕೇವಲ ಒಬ್ಬ ತಿರುಕನಿಂದಲೇ ಸೇಡಿನ ಪ್ರತಿಜ್ಞೆ.
ಅಂದರೆ ಮಾವ?
ಪ್ರತಿಭಟಿಸಿಕೊಂಡಿರುವ ಈ ನನ್ನ ಹೃದಯದಲ್ಲಿ ಅತ್ತಿ ಉರಿಯುವ ಬೆಂಕಿ ನಂದ ಬೇಕಾದರೆ ನೀನು ಅವರ ಮನೆ ಒಕ್ಕ ಮೋಹಿನಿ ನೀನಾಗಲೇಬೇಕು.
ಅಂದರೆ ಮಾವ, ನಿಮ್ಮ ಮಾತಿನ ಅರ್ಥ?
ನನ್ನ ಮಾತು ಅರ್ಥವಾಗಬೇಕಾದರೆ ನೀನು ನನ್ನ ಆಸೆಯನ್ನು ಈಡೇರಿಸಲೇಬೇಕು.
ಮಾವ, ವಿಷಯವೇನೆಂದು ಬಿಡಿಸಿ ಹೇಳಿದರೆ ತಾನೇ ಗುಟ್ಟು ಏನೆಂದು ತಿಳಿಯುವುದು?
ಅವರ ಜೊತೆ ಪ್ರೇಮದ ಆಟವಾಡಿ ಸಂತೋಷ ಪಡಿಸುವುದಕ್ಕಲ್ಲ, ನೀನು ಅವನ ಜೊತೆಯಲ್ಲಿ ಪ್ರೇಮದ ಸತಿಯಾಗಿ ನಲಿಯುವ ನರ್ತಕಿ ನೀನಾಗಿ ನಂತರ ನಿರ್ಮಿಸಬೇಕು. ಅವರ ಇಬ್ಬರ ಮಧ್ಯೆ ನಿನ್ನ ಮಾಯ ಅಗ್ನಿಕುಂಡಲ ಪರ್ವತವನ್ನು ಹೀಗೆ ನಟಿಸುವ ಈ ನಾಟಕದಲ್ಲಿ ಖಳನಾಯಕಿ ನೀನಾಗಲೇಬೇಕು.
ಮಾವ,
ಆಗ ನಿನ್ನ ಅಂದವಾದ ದೇಹ, ಪ್ರೇಮದ ಸುಖ ನನ್ನ ಅರಮನೆಯ ಮಂಚದ ಮೇಲೆ ನೆಲಹೂರಿ ನಿಲ್ಲಬೇಕು. ಹೇಗಿದೆ ಈ ನಿನ್ನ ಮಾಮನ ಪ್ಲಾನ್?
ಮಾವ, ಇದೇನಂತ ಮಾತಾಡ್ತಾ ಇದ್ದೀರಾ? ನೆಲ ಇಲ್ಲದ ಭಿಕ್ಷುಕನಿಗೆ ನನ್ನ ದೇಹವನ್ನು ಒತ್ತಿ ಮುದ್ದಾಡಿಸಬೇಕೆ ಮಾವ, ಮುದ್ದಾಡಿಸಬೇಕೆ?
ಎಸ್ ಎಸ್, ನನ್ನ ಕ್ಯಾರೆಕ್ಟ್ ಅವರ ಜೊತೆ ಪ್ರೇಮದ ಆಟವಾಡಿ ಸಂತೋಷ ಪಡಿಸುವುದಕ್ಕಲ್ಲ, ನೀನು ಅವನ ಜೊತೆಯಲ್ಲಿ ಪ್ರೇಮದ ಸತಿಯಾಗಿ ನಲಿಯುವ ನರ್ತಕಿ ನೀನಾಗಿ ನಂತರ ನಿರ್ಮಿಸಬೇಕು. ಅವರಿಬ್ಬರ ಮಧ್ಯೆ ನಿನ್ನ ಮಾಯ ಅಗ್ನಿಕುಂಡಲ ಪರ್ವತವನ್ನು ಹೀಗೆ ನಡೆಸುವ ಈ ನಾಟಕದಲ್ಲಿ ಖಳನಾಯಕಿ ನೀನಾಗಲೇಬೇಕು. ಆಗ ನಿನ್ನ ಅಂದವಾದ ದೇಹ, ಪ್ರೇಮದ ಸುಖ ನನ್ನ ಅರಮನೆಯ ಮಂಚದ ಮೇಲೆ ನೆಲವೂರಿ ನಿಲ್ಲಬೇಕು.
ಮಾವ, ತುಂಬಾ ಚೆನ್ನಾಗಿದೆ ನಿನ್ನ ಮಾತು. ಅಂದರೆ ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕೆಂಬುದೇ ಅಲ್ಲವೇ ನಿಮ್ಮ ಮಾತಿನ ಅರ್ಥ?
ಎಸ್, ನನ್ನ ಕ್ಯಾರೆಕ್ಟರ್ನ ಅರ್ಥ ಮಾಡಿಕೊಂಡು ಬದುಕುವ ಹೆಣ್ಣು ಅಂದರೆ ನೀನು ಒಬ್ಬಳೇ. ಆ ಪ್ರೇಮ ಖಳನಾಯಕ ನೀನು ಖಳನಾಯಕನಾಗಿ ನಟಿಸುವ ಈ ನಾಟಕದಲ್ಲಿ ನಮ್ಮಿಬ್ಬರ ಮಧ್ಯೆ ಪ್ರಾರಂಭಗೊಂಡಿರುವ ಈ ಸಂಚನ ಸುಳಿ ಸಹ ಬೀಸುವ ಬಿರುಗಾಳಿಗೆ ಸಹ ತಾಕದಂತೆ ಗುಟ್ಟು ಗುಟ್ಟಾಗಿರಬೇಕು.
ತಿಳಿಯಿತು ಮಾವ. ಬೇಟೆ ಆಡಲೆಂದು ತಂದ ಬಲೆಯನ್ನು ಬೀಸದೆ ಹೋದರೆ ಬೇಟೆ ಹೇಗೆ ಆಡಲಾಗುತ್ತದೆ ಅಲ್ಲವೇ ಮಾವ?
ಸಾರ್ಥಕವಾಯಿತು ಪ್ರೇಮ, ನಿನ್ನನ್ನು ನನ್ನ ಸೊಸೆಯಾಗಿ ಸಾಕಿ ಬೆಳೆಸಿದ್ದಕ್ಕೆ. ಪ್ರೇಮ, ಆವೇಶ ಭರಿತ ನನ್ನ ಹೃದಯವನ್ನು ಅರಳಿಸುವುದಕ್ಕೆ ಅನುರಾಗದ ಗೀತೆಯನ್ನಾಡಿ ಸಂತೋಷ ಪಡಿಸು ಬಾ ಪ್ರೇಮ, ಈ ನಿನ್ನ ಮಾಮನನ್ನು.
ಅಯ್ಯೋ, ಕಾಲೇಜಿನಲ್ಲಿ ನನ್ನ ಪ್ರಿಯಕರ ರಾಣನನ್ನು ಮನಸಾರೆ ಪ್ರೀತಿಸಿದ್ದೆ. ಆದರೆ ಅವನಿಗೆ ಒಂದು ಮಾತು ಕೊಟ್ಟಿದ್ದೆ, ನಿನ್ನನ್ನು ಬಿಟ್ಟು ಬೇರೆ ಯಾರಿಗೂ ನನ್ನ ಮನಸ್ಸನ್ನು ಕೊಡುವುದಿಲ್ಲವೆಂದು. ಆದರೆ ಇಂದು ಆ ಮಾತನ್ನು ಮೀರಲೇಬೇಕು. ಏಕೆಂದರೆ ನನ್ನ ಮಾವನ ಮನಸ್ಸಿಗೆ ನೋವುಂಟಾಗಬಾರದು. ಮಾತು ತಪ್ಪಿದ, ದಾರಿ ತಪ್ಪಿದ ಹೆಣ್ಣೆಂದು ತಿಳಿದರೂ ಪರವಾಗಿಲ್ಲ, ನನ್ನ ಮಾವನ ಆಸೆಯನ್ನು ನಾನು ಈಡೇರಿಸುತ್ತೇನೆ.
ಏನು ಪ್ರೇಮ, ಮೌನಳಾಗಿ ಕಲ್ಪನೆ ಕವಿಯಂತೆ ವರ್ಣಿಸಲು ಸುಮ್ಮನೆ ನಿಂತಿರುವೆಯಲ್ಲ?
ಏನಿಲ್ಲ, ನಿನ್ನ ಅನುರಾಗದ ಗೀತೆ ಹೇಗಿರುತ್ತದೆ ಎಂದು ಚಿಂತೆ ಮಾಡುತ್ತಿದ್ದೆ ಅಷ್ಟೇ.
ಹಾಗಾದರೆ ಅಂದವಾದ ನಿನ್ನ ಸ್ವರದಿಂದ ಹೊರಬರಲಿ ಒಂದು ಸುಮಧುರವಾದ ರಾಗ.
ಹೌದಾ? ಶುರು ಮಾಡೋಣವೇ ಒಂದು ರಾಗ?